ರೇವಣ್ಣ, ದೇವರು ನಿಮ್ಮನ್ನ ಯಾಕೆ ಕ್ಷಮಿಸ್ಬೇಕು? ಈ ಪ್ರಶ್ನೆನ ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿದೆ ನೋಡಿ ಲೈವ್ ವಿಜುವಲ್. ಮತ್ತೊಬ್ರು ಬರೀ ಅವ್ರು ಬ ಅವ್ರು ಬಡದಂತ ಭಾಷಣಗಳನ್ನ ಜನ ಹಾಕೊಂಡು ಈ ತರ ಡ್ರಾಮಾಗಳು, ಆಕ್ಟಿಂಗ್ಗಳು ಮಾಡ್ಕೊಂಡು ಕಾಲ ಕಳೆದ್ರು ನಳಿನ್ ಕುಮಾರ್ ಕಟೀಲು, ಅದಕ್ಕೆ ಅವ್ರನ್ನ ಕಳ್ಸಿದ್ರು ಮನೆಗೆ, ಬರೀ ಪಿಟೀಲು ಅವ್ರದ್ದು ಅಂತ ಹೇಳ್ತಾರೆ. ಇನ್ನ ಪ್ರಜ್ವಲ್ ರೇವಣ್ಣ, ನಾನು ಹೇಳಿದ್ನಲ್ಲ ಮಾಡಿದ್ದೇನು ಅನ್ನೋದನ್ನ ಜನ ಪೆನ್ ಡ್ರೈವ್ಗಳಲ್ಲಿ ಹಂಚ್ಕೊಂಡು ನೋಡ್ತಾ ಇದಾರೆ. ಇಂಥ ಘನಂದಾರಿ ಕೆಲಸ, ಅಸಹ್ಯವಾದಂತ ಕೆಲಸ ಮಾಡ್ಕೊಂಡು ರಸ್ತೆಯಲ್ಲಿ ಜನ ಓಡಾಡದಿದ್ದಾಗ ಮಾಡಿ, ಈ ರಸ್ತೆಗಳನ್ನ ನೋಡಿ ನಿಮ್ ನಿಮ್ ಮುಖಗಳನ್ನ ನೋಡೋದೇ ಬೇಡ ಅಂತ ಜನ ಎಷ್ಟೋ ಬೈಕೊಂಡಿದ್ದಾರೆ. ಇದು ಮಂಜುನಾಥನ ಶಾಪ. ಅಲ್ಲಿ ಗಂಟೆಗಟ್ಲೆ ನಿಂತ್ಕೊಂಡು ಕಾಯ್ಬೇಕು, ಸಿಂಗಲ್ ರೋಡಲ್ಲಿ ಹೋದಂಗ್ ಹೋಗ್ಬೇಕು. ದಿನಕ್ಕೆ ಐವತ್ತು ಸಾವಿರಕ್ಕಿಂತ ಹೆಚ್ಚು ವಾಹನಗಳು ಓಡಾಡ್ತವೆ. ತುಂಬಾ ಟ್ರಾಲ್ ಎಲ್ಲ ಮಾಡಿದ್ರು. ಆ ಈ ಯಾರೋ ಒಬ್ಬ ನರ್ಕಕ್ ಹೋದ್ನಂತೆ. ಆ ನರ್ಕಕ್ ಹೋದಾಗ ಆ ನರ್ಕದಲ್ಲಿ ಯಮ ಕೇಳಿದ್ನಂತೆ, ಎಲ್ಲಿಂದ ಬಂದಿದ್ಯಾ ನೀನ್, ನಿನ್ ತಪ್ಪುಗಳೇನು, ನಿಂಗೆ ಏನ್ ಶಿಕ್ಷೆ ಕೊಡ್ಬೇಕು ಅಂತ. ಅದಕ್ಕೆ ಚಿತ್ರಗುಪ್ತ ಹೇಳಿದ್ನಂತೆ, ಸ್ವಾಮಿ ಇವನು ಈ ಎನ್ ಎಚ್ ಸೆವೆಂಟಿ ಫೈವ್ ಅಲ್ಲಿ ದಿನ ಓಡಾಡ್ದವನು ಅಂತ ಹೇಳಿ. ಅದನ್ನ ಹೇಳಿದ ಕೂಡಲೇ ಯಮನೇ ಅಂದ್ರಂತ, ಎನ್ ಎಚ್ ಸೆವೆಂಟಿ ಫೈವ್ ಅಲ್ಲೇ ಓಡಾಡಿದ ಅಂದ್ರೆ ಇವನಿಗೆ ನರಕ ಇನ್ಯಾಕ್ಬೇಕು, ಅಲ್ಲೇ ನರಕ ನೋಡಿದಾನೆ ಇವನಿಗಾಗ್ಲೇ, ಇವನನ್ನ ಸ್ವರ್ಗಕ್ಕೆ ಕಳ್ಸು ಅಂತ ಹೇಳಿದ್ರಂತೆ. ಇಲ್ಲಿ ಜನ ನರಳ್ತಾ ಇರುವಂತ ವಿಜುವಲ್ ಇದೆ. ಜನ ದಿನದಲ್ಲಿ ಗಂಟೆ ಗಟ್ಲೆ ಹಾಳು ಮಾಡ್ಕೊಳ್ತಾ ಇರುವಂತ ವಿಜುವಲ್ ಇದೆ. ಇಲ್ಲಿ ಜನ ದಿನಕ್ಕೆ ಲಕ್ಷಗಟ್ಲೆ ಸಂಖ್ಯೆಯಲ್ಲಿ ಇಲ್ಲಿ ಪ್ರಯಾಣಿಸುವಂತ ಜನ ದಿನ ವಿಲ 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 ಅಂತ ಒದ್ದಾಡ್ತಾ ಇದ್ದಾರೆ ರಸ್ತೆಯಲ್ಲಿ. ಆ ಕೆಸರು, ಆ ಗುಂಡಿ, ಆ ಕಲ್ಲುಗಳು, ಅದ್ ಅದೆಷ್ಟು ಜನ ನೀವೇನಾದ್ರೂ ಮೂಳೆ ಡಾಕ್ಟರ್ಗಳ ಜೊತೆಗೇನಾದ್ರೂ ಆ ಒಪ್ಪಂದ ಮಾಡ್ಕೊಂಡಿದ್ದೀರೋ, ಅಥವಾ ಏನಾದ್ರೂ ಈ spare parts, vehicle spare parts ಮಾಡ್ತಾರಲ್ಲ, ಮಾರಾಟ ಮಾಡ್ತಾರಲ್ಲ ಅವ್ರ ಜೊತೆಗೋ, ಇಲ್ಲಾಂದ್ರೆ ಈ ಸರ್ವಿಸ್ ಮಾಡೋ ಗಾಡಿ ಸರ್ವಿಸ್ ಸ್ಟೇಷನ್ಗಳ ಜೊತೆ ಏನಾದ್ರೂ ಡೀಲ್ ಮಾಡ್ಕೊಂಡಿದ್ದೀರೋ, ಹೊಂದಾಣಿಕೆ ಮಾಡ್ಕೊಂಡಿದ್ದೀರೋ ಗೊತ್ತಿಲ್ಲ. ನಿಮಗೆ ಯಾಕೆ ರಸ್ತೆನ ಸರಿ ಮಾಡ್ಸಕ್ ಆಗ್ಲಿಲ್ಲ ಹತ್ತು ವರ್ಷಗಳಲ್ಲಿ? ಆ ಮಂಜುನಾಥನ ಶಾಪ ನಿಮಗೆ ತಟ್ಟುತ್ತೆ ಅಂತ ಅದ್ ಎಷ್ಟು ಜನ ಎಷ್ಟು ಸಾರಿ ಅಂದ್ಕೊಂಡ್ರು. ನಾವೇ ಒಂದ್ ಎರಡು ವರ್ಷಗಳ ಹಿಂದೆ ನಾನೇ ಮಾತಾಡಿದ್ದೆ, ಅದನ್ನ ಹಿಂದೊಮ್ಮೆ ಕೂಡ ಹಾಕಿದ್ದೆ, ಇವಾಗ ಲೈವ್ ವಿಜುವಲ್ ಜೊತೆ ಬಂದಿದ್ದೀನಿ ನೋಡಿ. ಈ ರಸ್ತೆಯಲ್ಲಿ ಜನ ವರ್ಷ ಇಡೀ ಓಡಾಡ್ಬೇಕು. ಈ ರಸ್ತೆಯಲ್ಲಿ ಜನ ಪ್ರತಿನಿತ್ಯ ಓಡಾಡ್ತಾರೆ. ಕೆಲವು ಭಾಗದ ಜನ, ಸಕಲೇಶ್ಪುರ ಭಾಗದ ಜನ ಪ್ರತಿನಿತ್ಯ ಈ ರಸ್ತೆಯಲ್ಲಿ ಓಡಾಡ್ತಾ, ಉಪ್ಪಿನಂಗಡಿ ಭಾಗದ ಜನ ಪ್ರತಿನಿತ್ಯ ಈ ರಸ್ತೆಯಲ್ಲಿ ಓಡಾಡ್ತಾ, ನಳಿನ್ ಕುಮಾರ್ ಕಟೀಲ್ಗೆ ಹದಿನೈದು ವರ್ಷ ಇದ್ದಂತ ಸಂಸದ, ಈ ಕಡೆ ದೇವೇಗೌಡರು, ಪ್ರಜ್ವಲ್ ರೇವಣ್ಣ, ನಿಮಗೆ ಹಾಕೊಂಡ್ರ ಹಿಡಿ ಶಾಪಕ್ಕೆ ಇವತ್ತು ನೀವು ಆ ಮಂಜುನಾಥನ ಶಾಪ ಇರ್ಬೋದು, ಆ ಪರಿಸ್ಥಿತಿಗೆ ನಿಮ್ಮನ್ನು ತಂದಿದ್ದಾರೆ.
ಏನೋ ಈ ಕ್ಷಣದಲ್ಲಿ ನಮ್ಮ ಪಬ್ಲಿಕ್ ಮೆಮೊರಿ ಶಾರ್ಟ್, ನಮ್ ಜನರಿಗೆ ಇವತ್ತು ಹೇಳಿದ್ದು ನಾಳೆ ಮರ್ತೋಗುತ್ತೆ. ನಿನ್ನೆ ಧರ್ಮಸ್ಥಳ ಸುಬ್ರಹ್ಮಣ್ಯ ಮಂಗಳೂರು ಹೋಗ್ ಬಂದಿರ್ತಾರೆ, ಆ ಕ್ಷಣದಲ್ಲಿ ಆ ರಸ್ತೆಯಲ್ಲಿ ಇದ್ ಯಾವನಪ್ಪ ಇಲ್ಲಿ ಎಂ ಪಿ, ಇಲ್ಲಿ ಯಾವನ್ ಇಲ್ಲಿ ಎಂ ಎಲ್ ಎ, ಈ ರಸ್ತೆ ಈ ತರ ಒಳ್ಳೆ ಒಂದು ಕಲ್ಲು ಮಣ್ಣಿನ ರಸ್ತೆಗಿಂತ ಕೆಟ್ಟದಾಗಿದೆಯಲ್ಲಪ್ಪ, ಯಾವ್ದೋ ಆಫ್ ರೋಡ್ ಡ್ರೈವ್ ಮಾಡ್ದಂಗಿದೆ. ಇವತ್ತು ಆಫ್ ರೋಡ್ ಡ್ರೈವ್ ಅಂತೆಲ್ಲ ಹೋಗ್ತಾರಲ್ಲ, ರೋಡ್ ಇಲ್ದೇ ಇರೋ ಜಾಗದಲ್ಲಿ ಗಾಡಿ ಓಡಿಸ್ಕೊಂಡು, ಅದಕ್ಕಿಂತ ಕೆಟ್ಟ ಪರಿಸ್ಥಿತಿ ಇದೆ. ಯಾಕೆ ಈ ರೀತಿ ರಸ್ತೆಗಳು ಮಾಡ್ಕೋತಾರೆ? ಇಲ್ಲಿ ಯಾರು ಈ ಈ ಊರನ್ನ ಈ ರಸ್ತೆಗಳನ್ನ ಕೇಳೋರು ಯಾರು ಇಲ್ವಾ ಅಂತ ಶಾಪ ಹಾಕೊಂಡು ಹೋಗಿರೋ ಜನ ಒಂದಿನ ಎರಡ್ ದಿನಕ್ಕೆ ಮರ್ತ್ ಹೋಗಿರ್ಬೋದು.
ನೋಡಿ ಇಲ್ಲಿ ಕುಸಿತಾ ಇದೆ ನೋಡಿ ಇಲ್ಲಿ ಹೇಗೆ
ಏ ಮೇಲೆ ಹಲೋ, ಕೆಲಸ ಆಯ್ತಲ್ಲ, ಎಲ್ಲ ಕ್ಲೀನ್ ಮಾಡಿದ್ರ? ನೆನ್ನೆ ಮಾಡ್ತೇವೆ ಮಾತಾಡ್ತೀವಿ.
ಮೇಲಿಂದ ಮಣ್ಣು ಬಂದು ಕುಸಿತಲೇ ಇದೆ.
ಮಳೆ ಕಮ್ಮಿ ಆಯ್ತು. ನಾವು ಇಲ್ಲಿ ಇಡೀ ಹೆಗ್ಗದಿಗೆ ಬಂದಿತ್ತು ಅನ್ವೇಷ. ನಾವೆಲ್ಲ ಎಲ್ಲ ಭಾರಿ ಭಾರಿ ಗೆರೆ ಕುಸಿತೈತಿ
ಭಾರಿ ಪ್ರಮಾಣದ ಹಾನಿ ಉಂಟಾಗ್ತಿದೆ ನೋಡಿ.
ನೋಡಿ. ಲಾರಿ ಲಾರಿ ಅಗತ್ತಿಗಿರಿ, ಲಾರಿ ಅಲ್ಲಾಡ್ ಆಗ್ತದೆ. ಲಾರಿ ಹೋತಲ್ಲ ಇಲ್ಲ ಅಲ್ಲಿ.
ಲಾರಿ ಹೋಗಕ್ ಕೂಡ ಆಗ್ತಾ ಇಲ್ಲ. ಆದರೆ
ಲಾರಿ ಕೆಸರು ಹಾಕ್ತಿತ್ತೆ ನೀವು ಹೋದ್ ಲಾರಿ.
ಸಂಪೂರ್ಣ ಕೆಸರು ಬಂದು ಇಲ್ಲಿ ಲಾರಿ ಮುಂದಕ್ಕೆ ಹೋಗಕ್ಕಾಗ್ತಾ ಇಲ್ಲ.
ಹಾ
ಅದನ್ನು ಹೇಳಿ, ಮಂಗಳೂರು ಬೆಂಗಳೂರು ಹೈವೇಯ ವ್ಯವಸ್ಥೆ ಇದು.
ಇನ್ನು ಇಲ್ಲಿ ಒಂದು ದಿನ ಟ್ರಿಪ್ಗೆ ಪ್ಲಾನ್ ಹಾಕೊಂಡು ಬಂದ್ರೆ ಎರಡು ದಿನಕ್ಕೆ ಎಕ್ಸ್ಟೆಂಡ್ ಮಾಡಬೇಕು. ರಸ್ತೆ ಅಷ್ಟು ಬ್ಲಾಕ್ ಆಗುತ್ತೆ, ರಸ್ತೆ ಆ ಪರಿಸ್ಥಿತಿಯಲ್ಲಿದೆ. ಹತ್ತು ವರ್ಷಗಳಿಂದ ಒಂದು ಹತ್ತು ಕಿಲೋಮೀಟರ್ ರಸ್ತೆ ಮಾಡೋಕ್ಕಾಗದಿರಂತ ಅಯೋಗ್ಯರು ನೀವು. ನೀವೆಲ್ಲ ಸಂಸದರಾಗಿದ್ದಕ್ಕೆ ನಾಚಿಕೆ ಆಗಬೇಕು. ನೀವೆಲ್ಲ ಸಂಸದರಾಗಿ ಮೂರು ಮೂರು ಟರ್ಮ್, ಹತ್ತು ವರ್ಷ ಹದಿನೈದು ವರ್ಷ ಕಳೆದಿದ್ದೀರಾ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಕೂಡ ಸಂಸದರಾಗಿದ್ದವರು. ಪ್ರಜ್ವಲ್ ರೇವಣ್ಣ ಕಳೆದ ಐದು ವರ್ಷ ಸಂಸದರಾಗಿದ್ದಷ್ಟೇ. ಇನ್ನು ದೇವೇಗೌಡರಿಗೂ ಈ ಭಾಗದ ಬಗ್ಗೆ ಗಮನ ಇಲ್ಲ. ದೇವೇಗೌಡರಿಗೂ ಕೂಡ ಈ ಮಲೆನಾಡು ಭಾಗದ ಪರಿಚಯನೇ ಇಲ್ಲ ಅಂತ ಅನ್ಸುತ್ತೆ ಇದನ್ನ ನೋಡಿದ್ರೆ. ಸೂಕ್ಷ್ಮವಾಗಿ ಎಲ್ಲವನ್ನ ಗಮನಿಸ್ತಿದ್ದೀನಿ ಅಂತ ಹೇಳುವಂತ ದೇವೇಗೌಡರಿಗೆ ಈ ಸೂಕ್ಷ್ಮಗಳು ಗೊತ್ತಾಗೋದಿಲ್ವಾ? ರಸ್ತೆಯಲ್ಲಿ ಜನ ಈ ರೀತಿ ನರಳಾಡೋದನ್ನ ಯಾವತ್ತು ನೋಡ್ಲೇ ಇಲ್ವಾ? ಧರ್ಮಸ್ಥಳ ಕ್ಷೇತ್ರದ ಪರಮ ಭಕ್ತರು ಈ ದೇವೇಗೌಡರ ಕುಟುಂಬ. ಆದ್ರೆ ಧರ್ಮಸ್ಥಳಕ್ಕೆ ಓಡಾಡುವಂತ ಭಕ್ತರ ಜೀವನವನ್ನು ನರಕ ಮಾಡಿದ್ಯಾಕೆ ನೀವು? ಇದು ಕ್ಷಮೆಗೆ ಅರ್ಹ ಅಲ್ಲ.
ನೋಡಿ,
ಟಾರ್ ರೋಡ್ ನಲ್ಲಿ ಲಾರಿ ಅಲ್ಲೆಲ್ಲ ಗೆರೆ ನೋಡಿ.
ಗೆರೆ ಕುಸಿತಲೇ ಇದೆ ಇದು. ಹೋ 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 ಹೋ. ಟಾರ್ ರಸ್ತೆ ಮೇಲೆ ಮಣ್ಣು ಬಂದು ಕೂತಿದೆ ಮೇಲ್ಗಡೆಯಿಂದ. ಆ ಮಣ್ಣಿನ ಮತ್ತು ನೀರು ಹೋಗೋದಕ್ಕೆ ವ್ಯವಸ್ಥೆ ಆಗದೆ ಇರೋದ್ರಿಂದ ಇವತ್ತು ರಸ್ತೆ ಮೇಲೆ ತುಂಬಾ ಮಣ್ಣು ಬಂದು ಕೂತ್ಕೊಂಡು ವೆಹಿಕಲ್ಗಳು ಕೂಡ ರನ್ ಆಗಕ್ಕಾಗ್ತಾ ಇಲ್ಲ.
ರೀ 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 ಅಲ್ಲಿ ಬರುತ್ತೆ ನೋಡಿ ಈಗ. ಅಲ್ಲಿ ಬಂತು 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 ಬಂತು. ಏಯ್ ಬರ್ರಿ ಬಂತು, ಏಯ್ ಬರ್ರಿ ಈ ಕಡೆ ಬರ್ರಿ, ಏಯ್ ಬರ್ರಿ ಈ ಕಡೆ, ಅಲ್ಲ ಹೋಯ್ತಲ್ಲಿ. ಏಯ್ ಬರ್ರಿ ಈ ಕಡೆ, ಬರ್ರಿ ಈ ಕಡೆ, ಬರ್ರಿ ಈ ಕಡೆ, ಬರ್ರಿ, ಏಯ್ ಬರ್ರಿ ಈ ಕಡೆ, ಬರ್ರಿ ಬರ್ರಿ, ಏಯ್ ಬರ್ರಿ ಈ ಕಡೆ, ಬರ್ರಿ, ಬರ್ರಿ, ಬರ್ರಿ.
ಇದು ಕ್ಷಮೆಗೆ ಅರ್ಹ ಅಲ್ಲ. ಅದಕ್ಕೇನೆ ದಿನನಿತ್ಯ ಹತ್ತು ವರ್ಷ ಓಡಾಡಿದಂಥ ಭಕ್ತರ ಶಾಪ ನಿಮ್ಮ ಮೇಲಿದೆ. ಇಷ್ಟು ಅಸಹ್ಯವಾಗಿ ರಸ್ತೆಯನ್ನ ಇಟ್ಕೊಂಡ್ರಿ, ಹತ್ತು ವರ್ಷದಿಂದ ಮಾಡೋಕ್ಕಾಗ್ಲಿಲ್ಲ. ಕೆಲವು ಸಂಸದರು ಪಣ ತೊಟ್ಟು ಎರಡು ವರ್ಷಗಳಲ್ಲಿ ರಸ್ತೆನ ಮಾಡಿ ಮುಗಿಸಿದ್ದಾರೆ. ನಿಮಗೆ ಹತ್ತು ವರ್ಷ, ಅದರ ಐದು ಪಟ್ಟು ಕೊಟ್ರು ಆಗ್ಲಿಲ್ವಲ್ಲ. ನಿಮ್ಮನ್ನೆಲ್ಲ ಆಯ್ಕೆ ಮಾಡಿದ ಜನ ಛೀ ಥೂ ಅನ್ಕೊಂಡು ಕಾಲ ಕಳೆದ್ರು. ಇನ್ನು ನೀವು ಮಾಡಿದ ಘನ ಕಾರ್ಯ ಪೆನ್ಡ್ರೈವ್ಗಳಲ್ಲಿದೆ. ನೀವು ಮಾಡಿದ ಘನ ಕಾರ್ಯ ಸೋಷಿಯಲ್ ಮೀಡಿಯಾಗಳಲ್ಲಿ ಓಡಾಡ್ತಾ ಇದೆ. ನಳಿನ್ ಕುಮಾರ್ ಕಟೀಲ್ ಕತೆ ಹೇಳ್ಕೊಂಡು ಕಾಲ ಕಳೆದಿದ್ದು, ಹೊಸ ಹೊಸ ಕತೆಗಳನ್ನು ಕಟ್ಟಿದ್ದು, ಸುತ್ತಿದ್ದು, ಹರಟೆ ಹೊಡೆದಿದ್ದು, ಭಾಷಣ ಮಾಡಿದ್ದು. ಪ್ರಜ್ವಲ್ ರೇವಣ್ಣ ಮಾಡಿರೋ ಘನದಾರಿ ಕೆಲಸಗಳ ಬಗ್ಗೆ ಹೇಳಬೇಕಾಗಿಲ್ಲ ಅಲ್ವಾ? ಅದನ್ನ ಕೋರ್ಟು ಕೇಸ್ಗಳು, ಪೊಲೀಸ್ ಸ್ಟೇಷನ್ಗಳಲ್ಲೆಲ್ಲ ನೋಡ್ತಾ ಇದ್ದಾರೆ, ದಾಖಲೆಗಳಲ್ಲಿದೆ.
ಇಂಥ ರಸ್ತೆ ಮಾಡ್ಕೊಂಡ ನಿಮಗೆ ಎಷ್ಟು ಬೈದರೂ ಏನು ಪ್ರಯೋಜನ ಹೇಳಿ? ಐದು ವರ್ಷ ಇರ್ತೀರಾ, ಐಷಾರಾಮಿ ಕಾರುಗಳು, ಐಷಾರಾಮಿ ಬಂಗ್ಲೆ, ಎ ಸಿಯಲ್ಲಿ ಕಾಲ ಕಳೀತೀರಾ. ಆದರೆ ಪ್ರತಿನಿತ್ಯ ಈ ರಸ್ತೆಗಿಳಿಯುವಂಥ ಜನ ಅವ್ರು ಹೇಗೆ ಬದುಕಬೇಕು?
ನೋಡಿ, ಲೈವ್ ಲೈವ್ ಅಲ್ಲಿ ಇವತ್ತು ಗುಡ್ಡ ಕುಸ್ಕೋಗ್ತಾರೆ ನೋಡಿ ಇಲ್ಲಿ.
ಅದು ಜಾಮ್ ಆಗ್ತಿರೋದು.
ಎಲ್ಲ ಮಣ್ಣು ಬಂದು ರಸ್ತೆ ಪೂರ್ತಿ ಕೂತ್ಕೊಂತೀವಿ ಮುಂದಕ್ಕೆ.
ಬಂತು ಅದು ನೋಡು, ಬಂತು ಈಗ ಅದು. ನೋಡಿ ಹೋಗಿ
ಇನ್ನು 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 ಇನ್ನೂ ಬರ್ತಾ ಇದೆ ಅಲ್ಲಿ ನೋಡಿ ಅಲ್ಲಿ.
ನೋಡ್ರಿ ಅಲ್ಲಿ ನೋಡಿ, ಬಂತು ಈಗ ಅದು. ಬರ್ತಾ ಇದೆ ಅದು, ಬರ್ತಾ ಇದೆ, ನಿಲ್ತಾ ಇಲ್ಲ ಅದು. ಬರುತ್ತೆ ನೋಡಿ, ಅಷ್ಟೆಲ್ಲ ಬರುತ್ತೆ ಅದು. ಈಗ ತಾರ್ ಸಿಗಾಕದು
ಹಾ
ಅವನಿಗೆ ಕನ್ಫ್ಯೂಸ್ ಆಗಿದೆ.
ನೋಡಿ, ಮತ್ತೆ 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 ಬಂದು ಬೀಳ್ತಾ ಇದೆ ಮಣ್ಣು.
ಬಂತು ಅದೀಗ, ಅಷ್ಟೆಲ್ಲ ಬರುತ್ತೆ ನೋಡಿ ಈಗ.
ಹ.
ನಾವೇನಾದ್ರು ಬಂದಿರಿ ಈ ಕಡೆ ಗಿಲ್ಲ ಬಾಕಿ ಬಿಡಿ.
ನಾನು ಹೇಳಿದ ಅದು ಕೆಲಸ ವಾಪಸ್ ಹೋಗ್ಬಿಡೋಣ ಅಂತ ನಿಮಗೆ.
ಈಗ ಅಲ್ಲಿ ಬರುತ್ತೆ ನೋಡಿ, ಇಲ್ಲ ನಿಲ್ತಾ ಇಲ್ಲ, ಬರುತ್ತೆ ಈಗ
ನಿಮಗೆ ಅವರ ಕಷ್ಟ ಅರ್ಥ ಆಗೋದಿಲ್ಲ. ಐದು ವರ್ಷಕ್ಕೊಂದ್ಸಾರಿ ಬರ್ತೀರಾ, ಅರಳು ಮರಳು ಮಾಡಿ ಜನರಿಗೊಂದಷ್ಟು ಹಣ ಕೊಟ್ಟು ಬಾಡೂಟ ಕೊಟ್ಟು ಓಟ್ ಹಾಕ್ಸ್ಕೋತೀರಾ, ಗೆಲ್ತೀರಾ. ಈಗ ಬಂದಿದ್ದಾರೆ ಶ್ರೇಯಸ್ ಪಟೇಲ್, ಈಗ ಬಂದಿದ್ದಾರೆ ಬ್ರಿಜೇಶ್ ಚೌಟ. ಅವ್ರೇನು ಮಾಡ್ತಾರೆ ಅನ್ನೋದನ್ನು ನೋಡಬೇಕಷ್ಟೆ. ಇವೆಲ್ಲವೂ ಕೂಡ ಜನರ ನೋವು, ಜನರ ಸಂಕಟ, ಜನರ ಯಾತನೆಯಿಂದ ಬಂದಂಥ ಮಾತುಗಳು. ಇದೇ ಜಾಗದಲ್ಲಿ ನೂರಾರು ಸರಿ ನಾನು ಓಡಾಡಿದ್ದೀನಿ. ಆ ಜನರ ನೋವುಗಳು ನನಗೆ ಗೊತ್ತಿದೆ, ಆ ರಸ್ತೆ ಕಷ್ಟ ಗೊತ್ತಿದೆ. ಇಲ್ಲಿ ಒಂದು ಕಿಲೋಮೀಟರ್ ಹೋಗೋದಕ್ಕೆ ಜನ ಎಷ್ಟು ಒದ್ದಾಡ್ತಾರೆ, ಅಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿರುವಂಥ ರಸ್ತೆಗಳನ್ನು ಇಟ್ಕೊಂಡಿದ್ದೀರಾ. ಸಂಸದರಾಗಿರೋದಕ್ಕೆ ನಿಮಗೆ ಯೋಗ್ಯತೆನೇ ಇಲ್ಲ ಬಿಡಿ.
ಪೂರ್ತಿ ಬರುತ್ತೆ ಈಗ.
ಅಯ್ಯೋ, ಇದು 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 ಜಾಸ್ತಿ ಇದೆ, ಇದು ಇನ್ನೂ ಜಾಸ್ತಿ ಇದೆ. ಈ ಕಡೆ ಈ ಕಡೆ ನೋಡಿ, ಇಲ್ಲೂ ಕೂಡ ಅಲ್ಲಿ ಜಾರ್ತಾ ಇದೆ, ಅಲ್ಲೂ ಕೂಡ ಜಾರ್ತಾ ಇದೆ ಅಲ್ಲಿ ಅಲ್ಲಿ.
ಹಾ ಆ ಕಡೆಗೆ ಬಂದೈತೆ.
ಓ
ಇಲ್ಲ ಕಣ, ಹಿಂದ್ಗಡೆ ಗಿಡ ಎಲ್ಲ ಅಲ್ಲಾಡ್ತೈತೆ ನೋಡು, ಹಿಂದ್ಗಡೆ ಎಲ್ಲ ಅಲ್ಲಾಡ್ತೈತೆ.
ಅಲ್ಲ, ಆ ಬಂಡೆ ಮೇಲೆ ಆ ಬಂಡೆ.
ಗಿಡ ಎಲ್ಲ ಅಲ್ಲಾಡ್ತಿದೆ ನೋಡಿ ಇಲ್ಲಿ. ಅದು ಆ ಕಡೆಯಿಂದ ಅಲ್ಲಾಡ್ತೈತೆ ಗಿಡ.
ಕಾಲ್ ಮಾಡ್ದ ನೂರ್ಗ
ಯಾರಿಗೆ ಕಾಲ್ ಮಾಡೋದು?
ಆಂಬುಲೆನ್ಸ್ ಇದಕ್ಕ ಕಾಲ್ ಮಾಡು.
J C B J C B ಐತಲ್ಲ, ಇಲ್ಲೇ ಐತಲ್ಲ ಜೆ ಸಿ ಬಿ. ಶೇಖರಿಗೆ ಫೋನ್ ಮಾಡಿ.